ಕಬ್ಬು ನುರಿಸುವ ಹಂಗಾಮವನ್ನ ಸರ್ಕಾರದ ಆದೇಶ ಪ್ರಕಾರ ನವೆಂಬರ್ ಒಂದರಂದು ಎಲ್ಲಾ ಕಾರ್ಖಾನೆಗಳು ಪ್ರಾರಂಭಿಸಬೇಕು ಎಂದು ಆದೇಶ ಹೊರಡಿಸಿದೆ. ಆದರೆ ಕಬ್ಬಿಗೆ ಸೂಕ್ತ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಇಲ್ಲದಿದ್ದರೆ ಆಗಸ್ಟ್ ಹತ್ತರಂದು ರಾಯಬಾಗ ತಾಲೂಕಿನ ಹಾರೂಗೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ Chunnappa Poojari ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರಕ್ಕೆ ರೈತರು ಕಬ್ಬಿನ ಬೆಲೆ ನಿಗದಿ ಮಾಡಬೇಕು.
ವಿಶೇಷವಾದ ನಾವು ಕೂಡ ಇಲ್ಲಿ ಕಬ್ಬು ಬೆಳೆಗಾರರ ವಿಶೇಷವಾದ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಕಾರಣ ಏನಂತಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬಿನ ಹಂಗಾಮವನ್ನು ಈಗಾಗಲೇ ಕಾರ್ಖಾನೆಯವರು ಕೆಲವರು ಪೂಜೆ ಮಾಡಿದರು, ಪ್ರಾರಂಭ ಮಾಡಬೇಕಂತೇಳಿ. ನವೆಂಬರ್ ಒಂದನೇ ತಾರೀಕು ಮಟ್ಟ ಇವತ್ತು ಕಡ್ಡಾಯವಾಗಿ ಕಾರ್ಖಾನೆ ಚಾಲೂ ಮಾಡಬಾರ್ದು ಅನ್ನುವಂಥ ಶುಗರ್ ಕಮಿಷನರ್ ಇಲಾಖೆ ಕೂಡ ಈಗ ಆದೇಶನ ಹೊರಡಿಸೈತಿ. ಇದು ಇದ್ದಾಗೂ ಕೂಡ ಕಾರ್ಖಾನೆಯವರ ತಾರುತುರಿಯಾಗಿ ಇವತ್ತು ಕಾರ್ಖಾನೆ ಪ್ರಾರಂಭ ಮಾಡತ್ತಾರೆ. ಕಾರ್ಖಾನೆಯವ್ರಿಗೆ ಇವತ್ತು ಗಂಭೀರವಾಗಿ ಇವತ್ತು ಆರೋಪ ಮಾಡ್ತು, ತಮಗೆ ಸ್ವಾಭಿಮಾನ ಏನಾರ ಅಭಿಮಾನದು ಆಯ್ತೋ ಇಲ್ಲೋ, ಯಾಕೆ ಬೆಲೆ ನಿಗದಿ ಮಾಡ್ತಾ ಇಲ್ಲ? ಎಫ್ ಆರ್ ಪಿಯನ್ನು ನಾವು ರೈತ ಸಂಘದವರಿರಲಿ, ಕಬ್ಬು ಬೆಳೆಗಾರರಿರಲಿ, ಯಾವತ್ತೂ ಕೂಡ ಎಫ್ ಆರ್ ಪಿ ಅದು ರೈತರಿಗೆ ಮೋಸದ ಬೆಲೆ ಐತಿ. ಯಾಕಂದ್ರೆ ರಿಕವರಿಯನ್ನು ಹತ್ತು ಪಾಯಿಂಟ್ ಟ್ವೆಂಟಿ ಫೈವ್ ಮಾಡಿ ಅದು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಒಳಗೆ ಎಚ್ ಎನ್ ಟಿ ಕಟ್ಟಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಕೂಡ ರೈತರಿಗೆ ಉಳಿಯಂಗಿಲ್ಲ. ಹತ್ತು ವರ್ಷದಿಂದ ಇವತ್ತು ಎರಡು ಸಾವಿರದ ಎಂಟುನೂರ ಮೂರು ಸಾವಿರ ರೂಪಾಯಿ ರೇಟ್ ತೊಗೊಂಡ್ರೆ ಹತ್ತು ವರ್ಷದಿಂದ ಗೊಬ್ಬರ, ಡಿಸೈಲ, ಪೆಟ್ರೋಲ, ಇನ್ನಿತರ ಬಾಯಿ ಪ್ರಾಡಕ್ಟ, ಬಂಗಾರ ಬಂಗಾರ ಕೂಡ ನೋಡ್ರಿ ಇವತ್ತು ಐವತ್ತು ಸಾವಿರ ಹೋಗಿ ಅರವತ್ತು ಸಾವಿರ ಹೋಗಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಂಗಾರ ಆತು. ಇವತ್ತು ನಾವು ಹೆಂಗೆ ಖರೀದಿ ಮಾಡಿ ಬದುಕಬೇಕು? ಕಬ್ಬ ವಾರ್ಷಿಕ ಬೆಳೆ, ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಬೆಳೆ. ಇವತ್ತು ಕಾರ್ಖಾನೆ ಮಾಲೀಕರು ಎಲ್ಲ ಶ್ರೀಮಂತರಾಗಿ ಮತ್ತೊಂದು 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 ಕಾರ್ಖಾನೆ ಕಟ್ಟತ್ರಿ. ಇವತ್ತು ಕಬ್ಬು ಬೆಳೆಗಾರ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೋತು. ತಾವು ಯಾಕೆ ಇವತ್ತು ಬೆಲೆ ನಿಗದಿ ಮಾಡಬಾರ್ದು? ಯಾಕೆ ರೈತರಿಗೆ ಒಂದು ನಾಲ್ಕು ಸಾವಿರ ರೂಪಾಯಿ ಕಾರ್ಖಾನೆಯವ್ರು ಕೊಡ್ತಕ್ಕಂಥ ಯೋಗ್ಯವಾದ ಬೆಲೆಯನ್ನು ಸರ್ಕಾರ ಕೊಡಬಾರ್ದು? ಕಾರ್ಖಾನೆಯವರು ಕಾರ್ಖಾನೆಯವರು ಬೆಲೆ ನಿಗದಿ ಮಾಡಬೇಕು. ಜಿಲ್ಲಾಡಳಿತ ಕೂಡ ಇವತ್ತು ವಿಳಂಬ ಆಗೈತಿ. ಜಿಲ್ಲಾ ಆಡಳಿತ ಕಾರ್ಖಾನೆಯವ್ರನ್ನೆಲ್ಲ ಮಾಲಕರನ್ನ ಮತ್ತು ರೈತ ಮುಖಂಡರನ್ನ ಕರೆದು ಸಭೆ ಮಾಡಬೇಕಾಗಿತ್ತು. ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಈ ಕಾರಣಕ್ಕಾಗಿ ಇದೇ ಬರ್ತಕ್ಕಂಥ ಶುಕ್ರವಾರ ಹತ್ತನೇ ತಾರೀಕ ನಾವು ನಮ್ಮ ರಾಯಬಾಗ್ ತಾಲೂಕಿನ ಹಾರುಗೇರಿ ಕ್ರಾಸ್ದಲ್ಲಿ ಇವತ್ತು ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಸುಮಾರು ಹತ್ತು ಸಾವಿರ ಸಂಖ್ಯೆ ಒಳಗೆ ಕಬ್ಬು ಬೆಳೆಗಾರರು ಸೇರ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದ್ರೆ ಕಬ್ಬಿನ ಬೆಲೆ ನಿಗದಿ ಮಾಡಬೇಕು. ಅಲ್ಲಿ ಕಾರ್ಖಾನೆಯ ಮೂವತ್ತು ಏನು ಮೂವತ್ತು ಇಪ್ಪತ್ತೊಂಬತ್ತು ಕಾರ್ಖಾನೆ ಎಮ್ ಡಿಗಳದಾರು, ತಾವೆಲ್ಲರೂ ಕೂಡ ಇವತ್ತು ಹಾರುಗೇರಿ ಕ್ರಾಸಕ್ಕೆ ಬಂದು ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಬೇಕು. ನಾವೇನು ರೇಟ್ ರೈತರು ಘೋಷಣೆ ಮಾಡ್ತು ಅದನ್ನು ನಾವು ಒಪ್ಕೋಬೇಕು. ಯಾಕಂದ್ರೆ ಕಬ್ಬು ಬೆಳೆಯವ್ರು ನಾವು ಅದು ಹನ್ನೆರಡು ತಿಂಗಳು ಕಬ್ಬ ಬೆವರ ರಗತ ಇದು ಇಡೀ ನಮ್ಮ ಇಡೀ ಕುಟುಂಬ ಎಲ್ಲ ಹಾಳಾಗಿ ದುಡ್ದು ಅದನ್ನು ಕೂಸಿನಾಗಿ ಜೋಪಾನ ಮಾಡಿ ಇವತ್ತು ಹನ್ನೆರಡು ತಿಂಗಳು ಕಬ್ಬು ಬೆಳೆದು ತಾವು ಕಬ್ಬು ಕೊಡ್ತು ತಾವು ರಿಕವರಿ ಒಳಗೆ ಮೋಸ ಮಾಡ್ತೀರಿ, ತೂಕದಾಗ ಕೂಡ ಇವತ್ತು ಮೋಸ ಮಾಡ್ತೀರಿ. ತೂಕದಾಗ ಡಿಜಿಟಲ್ ಕಾಟವನ್ನು ಸರ್ಕಾರ ಇವತ್ತು ಶಿವಾನಂದ ಪಾಟೀಲ್ರ ಇವತ್ತೇನ ಸಕ್ಕರೆ ಮಂತ್ರಿ ಅವರ ಅದನ್ನು ತಕ್ಷಣ ಇವತ್ತು ಕಾಟ ಕುಣಿಸ್ತು ಅಂತೇಳಿ ಇಲ್ಲಿವರೆಗೆ ಸುಮಾರು ಇವತ್ತು ಎರಡು ವರ್ಷ ಆಗಾಕ್ ಇಲ್ಲಿವರೆಗೆ ಡಿಜಿಟಲ್ ಕಾಟವನ್ನು ಎಲ್ಲೂ ಕುಣಿಸ್ಲಿಲ್ಲ. ಅವ್ರು ತೂಕದಾಗ ಮೋಸ ಮಾಡತ್ತಾರು, ರಿಕವರಿ ಒಳಗೆ ಮೋಸ ಮಾಡ್ತಾರೋ, ಇವತ್ತು ಬಾಕಿ ಕೂಡ ಕೊಡ್ತಾ ಇಲ್ಲ. ಹೋದ ಸಲ ಮೂರು ಸಾವಿರ ರೂಪಾಯಿ ಕೊಟ್ಟರು. ಆಮೇಲೆ ಏನಾದ್ರು ರೈತರಿಗೆ ಇವತ್ತು ಹಬ್ಬ ಹರಿ ಸಾಕಷ್ಟು ರೈತರು ತೊಂದರೆ ಆದಾಗ ಕಾರ್ಖಾನೆ ಮಾಲೀಕರೆಲ್ಲ ಶುಗರ್ ರೇಟ್ ಹೆಚ್ಚಾಗೈತಿ, ಎಲ್ಲ ರೀತಿಯಿಂದ ಬಾಯ್ ಪ್ರಾಡಕ್ಟ್ ಇಥನಾಲ್ ರೆಡಿ ಮಾಡ್ತಾರೆ, ಬಾಯ್ ಪ್ರಾಡಕ್ಟ್ ರೆಡಿ ಮಾಡ್ತಾರೆ, ಅದರಿಂದ ಸಾಕಷ್ಟು ಲಾಭ ಉಣ್ಣಾತಾರು. ರೈತ ಇವತ್ತು ನಮ್ಮನ್ನ ಅಧಿಕಾರ ಕೊಟ್ಟಾರು, ನಮ್ಮನ್ನ ಶ್ರೀಮಂತರು ಮಾಡ್ಯಾರು. ರೈತ ಆತ್ಮಹತ್ಯೆ ಮಾಡ್ಕೋತಾರೋ, ಒಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಜಾಸ್ತಿ ಕೊಡ್ಬೇಕು ಅನ್ನೋದು ಕೂಡ ಕೇವಲ ಬರಲಿಲ್ಲ. ಈ ಸಲ ಸುದೇ ಇವತ್ತು ಕಬ್ಬಿನ ಬೆಲೆ ನಿಗದಿ ಮಾಡಿಲ್ಲ, ಕಾರ್ಖಾನೆ ಪ್ರಾರಂಭ ಮಾಡಕ್ಕೆ ಚಾಲೂ ಮಾಡಿರ್ತಾರೆ. ಯಾವ ಕಾರಣಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರರು ನಾವು ಯಾವ ಕಾರ್ಖಾನೆಯನ್ನು ಬೆಲೆ ನಿಗದಿ ಮಾಡದ ಚಾಲೂ ಮಾಡೋಕೆ ಅವಕಾಶ ಕೊಡೋದಿಲ್ಲ. ತಮಗೇನ್ರೆ ಅಭಿಮಾನ ಇರ್ತಾರೆ. ಇವತ್ತೆಲ್ಲ ಎಮ್ ಎಲ್ ಎಗಳ, ಮಂತ್ರಿಗಳು, ಎಲ್ಲ ಕಾರ್ಖಾನೆಗಳದಾವ, ತಮಗೆಲ್ಲ ಅಭಿಮಾನ ಐತಿ. ಕಬ್ಬು ಬೆಳೆಗಾರರಂದ್ರೆ ಸಾಕಷ್ಟು ನೀವು ಇವತ್ತು ಅದ್ಭುತವಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರಿ, ಇವತ್ತು ಸಾಕಷ್ಟು ಹಣ ಗಳಿಸಿದ್ರಿ. ಇದೆಲ್ಲ ಇದ್ದಾಗ ಕೂಡ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡಿಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿಯವರು ಕೂಡ ಕಬ್ಬಿನ ಬೆಲೆ ನಿಗದಿ ಗಮನ ಇಲ್ಲ. ಅದೇ ರೀತಿಯಾಗಿ ಇವತ್ತು ಶುಗರ್ ಕಮಿಷನರ್ ನೋಡ್ರಿ, ಬೆಳಗಾವಿ ಶುಗರ್ ಕಮಿಷನರ್ ಆಫೀಸ್ ಆಗಿ ಆರು ತಿಂಗಳಿಗೊಮ್ಮೆ ಶುಗರ್ ಕಮಿಷನರ್ ಆಫೀಸ್ ಬರ್ತಾರ. ವಿಶೇಷವಾಗಿ ಇಲ್ಲಿ ಒಬ್ಬ ಶುಗರ್ ಕಮಿಷನರ್ ರವಿಕುಮಾರ್ ಅಂತೇಳಿ ಒಬ್ಬ ಶುಗರ್ ಕಮಿಷನರ್ ಇದ್ರ, ಅವ್ರನ್ನ ಏನು ಮಾಡಿರಪ್ಪ ಅಂತಂದ್ರೆ ಅವ್ರು ಯಾರು ಹದಿನೈದು ದಿವಸನಾಗ ಬಾಕಿ ಕೊಟ್ಟಿಲ್ಲ, ತಕ್ಷಣ ಅದನ್ನ ಬಡ್ಡಿ ಹಾಕಿ ಕೊಡ್ಬೇಕಂತೇಳಿ ಹತ್ತು ವರ್ಷದಿಂದ ಇಲ್ಲಿವರೆಗೆ ಲಿಸ್ಟ್ ತೆಗೆದ ಅವ್ರು ನೋಟಿಸ್ ಕೊಡ ಅಂದ್ರೆ ಆ ಶುಗರ್ ಕಮಿಷನರ್ನ ಇವತ್ತು ಬದಲಾವಣೆ ಮಾಡ್ತಕ್ಕಂಥ ಈ ಕಾರ್ಖಾನೆ ಮಾಲೀಕರ ಮತ್ತು ಸರ್ಕಾರ ಕೂಡ ನಿರ್ಣಯ ತಗೊಂಡ ಹತ್ತು ದಿನ ಆತ, ಇಲ್ಲಿವರೆಗೂ ಕೂಡ ಅಲ್ಲಿ ಶುಗರ್ಗೆ ಒಬ್ಬ ಕಮಿಷನರ್ ಆಯ್ಕೆ ಆಗಿಲ್ಲ. ತಕ್ಷಣ ಏನು ರವಿಕುಮಾರ್ ಅಂತೇಳಿ ಇವತ್ತು ಕಮಿಷನರ್ ಇದ್ದರು, ತಕ್ಷಣ ರಾಜ್ಯದ ಮುಖ್ಯಮಂತ್ರಿಯವರು ಆ ರವಿಕುಮಾರ್ ಕಮಿಷನರನ್ನು ವಾಪಸ್ ಹಾಕ್ಬೇಕು ವಾಪಸ್ ಹಾಕಬೇಕು, ರೈತರಿಗೆ ನ್ಯಾಯ ಕೊಡಿಸ್ಬೇಕು, ಬೆಲೆ ನಿಗದಿ ಮಾಡಬೇಕು. ಏನು ನಾಳೆ ಹಾರುಗೇರಿ ಕ್ರಾಸ್ದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಯವರು ಬರಬೇಕು, ಜಿಲ್ಲೆ ಎಸ್ ಪಿ ಅವರು ಕೂಡ ಬರಬೇಕು. ಈ ಮೂವತ್ತು ಕಾರ್ಖಾನೆಗಳ ಎಲ್ಲ ವ್ಯವಸ್ಥಾಪಕ ಆಡಳಿತ ಮಂಡಳಿ ಎಮ್ ಡಿ ಅವರು ಕೂಡ ಬಂದು ಕಬ್ಬಿನ ಬಿಲ್ ಘೋಷಣೆ ಮಾಡಿ ಪ್ರಾರಂಭ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಯಾವ ಕಾರಣಕ್ಕೂ ಕಾರ್ಖಾನೆಯನ್ನು ಚಾಲೂ ಮಾಡಿ ಕೊಡೋದಿಲ್ಲ ಅಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ದೀವಿ, ಕಾರ್ಖಾನೆ ಮಾಲೀಕರಿಗೂ ಕೂಡ ಖಡಕ್ಕಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಒಂದು ಟನ್ ಕಬ್ಬಿನ ಬೆಲೆ ಐದು ರೂಪಾಯಿ ಕೊಡಬೇಕೆಂಬುದು ರೈತರ ಬೇಡಿಕೆ ಇದೆ. ರಾಜ್ಯ ಸರ್ಕಾರ ಕೂಡಲೇ ಸರ್ಕಾರ ಸೂಕ್ತ ಬೆಂಬಲ ಬೆಲೆ ಘೋಷಣೆ ಮಾಡುವವರೆಗೂ ಕಬ್ಬು ನುರಿಸುವ ಪ್ರಕ್ರಿಯೆ ಚಾಲನೆ ನೀಡಬಾರದು ಎಂದು ಹೇಳಿದರು. ರೈತ ಮುಖಂಡ ಪ್ರಕಾಶ್ ನಾಯ್ಕ್ ಮಾತನಾಡಿ, ಸರ್ಕಾರದ ಆದೇಶದ ಅನ್ವಯ ಕಿತ್ತೂರು ಉತ್ಸವದ ತಯಾರಿಯನ್ನ ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ರೈತ ವಿರೋಧಿ ಜನಪ್ರತಿನಿಧಿಗಳು ಪ್ರಾರಂಭಿಸಿದ್ದು ಇರುತ್ತದೆ. ಆದರೆ ಅದೇ ತಾಲೂಕಿನ ಕುಳ್ಳೊಳ್ಳಿ ಗ್ರಾಮದ ರೈತರಿಗೆ ಮೋಸ ಮಾಡಿ ಸಾವಿರ ಎಕರೆ ಭೂಮಿಯನ್ನ ರೈತ ದ್ರೋಹಿ ಭ್ರಷ್ಟರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತಹ ದೇಶಪ್ರೇಮಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬ್ರಿಟಿಷರಿಗೆ ಹಿಡಿದುಕೊಟ್ಟ ಕುಟುಂಬಕ್ಕೆ ದಾನ ಕೊಟ್ಟಿರುವುದು ಈ ಜಿಲ್ಲಾಡಳಿತ ಅವರ ನೇತೃತ್ವದಲ್ಲಿ ಕಿತ್ತೂರು ಉತ್ಸವ ಮಾಡಲು ಹೊರಟಿದೆ ಎಂದು ಪರೋಕ್ಷವಾಗಿ ಶಾಸಕ ಬಾಬಾಸಾಹೇಬ್ ಪಾಟೀಲ್ ವಿರುದ್ಧ ಹರಿಹಾಯ್ದರು.
ಬಂಡವಾಳಶಾಹಿಗಳು ರೈತರಿಗೆ ಯಾವ ರೀತಿ ನಿರಂತರವಾಗಿ ಅನ್ಯಾಯ ಮಾಡ್ತಾ ಇರೋ ಅನ್ನೋಂಥದ್ದಕ್ಕೆ ಇದೊಂದು ಕಬ್ಬಿನ ಏನು ಬೆಲೆ ನಿರ್ಣಯ ಮಾಡದೆ ಕಾರ್ಖಾನೆಗಳನ್ನು ಚಾಲು ಮಾಡುವಂಥದ್ದು ಏನು ಪ್ರಕ್ರಿಯೆ ಏನು ಕಾರ್ಖಾನೆಗಳು ಮಾಡ್ತಾ ಇದ್ದೇವಲ್ಲ, ಅದೇ ರೀತಿಯಾಗಿ ಮತ್ತೊಂದು ರೈತರ ಮೇಲೆ ಸರ್ಕಾರ ಯಾವ ರೀತಿ, ಅದು ರೈತರ ಮೇಲೆ ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನೆಸ್ಕೊಂಡು ನಾವು ಇವತ್ತು ನಾವು ಅದನ್ನು ಈ ಸ್ವಾತಂತ್ರ್ಯನೂ ಉಡಬೇಕು, ರೈತರಿಗೆ ನ್ಯಾಯ ಸಿಗಬೇಕು ಅನ್ನೋಂಥ ವಿಚಾರದಲ್ಲಿ ಚೆನ್ನಮ್ಮಾಜಿಯವರು ಮತ್ತು ಸಂಗೊಳ್ಳಿ ರಾಯಣ್ಣವರು ಏನು ಅವರು ಬಲಿದಾನದ ಅವರಿಗೇನು ಮೋಸ ಮಾಡಿ ಬ್ರಿಟಿಷರಿಗೆ ಅವರ ಮಾಹಿತಿಯನ್ನು ಕೊಟ್ಟು ಅವ್ರಿಗೂ ಮೋಸ ಮಾಡಿ ಅವರು ಗಲ್ಲಿಗೇರಿದಂಥ ಆ ಬಲಿದಾನ, ಅದರ ಫಲವಾಗಿ ಯಾರು ಈ ದೇಶದ್ರೋಹಕ್ಕೆ ಮಾಡಿದಂಥ ಎರಡು ಕುಟುಂಬದ ಇನಾಮದಾರ್ ಕುಟುಂಬಗಳಿದ್ದಾರಲ್ಲ, ಮತ್ತು ಆ ಇನಾಮದಾರ್ ಕುಟುಂಬಕ್ಕೆ ಇವತ್ತು ಶಾಸಕರಾಗಿ ಬಾಬಾ ಪಾ ಪಾಟೀಲ್ರಂಥ ಜೊತೆ ನಿಲ್ತಾ ಇರೋರಲ್ಲ, ಅವರು ಇವತ್ತು ಚೆನ್ನಮ್ಮ ಉತ್ಸವವನ್ನು ಮಾಡಲಿಕ್ಕೆ ಹೊಂಟಿದ್ದಾರೆ. ಯಾರು ಈ ದೇಶದ ವಿರುದ್ಧವಾಗಿ, ಸ್ವಾತಂತ್ರ್ಯ ಹೋರಾಟಕ್ಕೆ ವಿರುದ್ಧವಾಗಿ ಯಾರು ಅಂಥವರಿಗೆ, ಮತ್ತು ಇವತ್ತು ಅವರು ರೈತರ ವಿರೋಧಿಗಳು. ಕುಲ್ಲೊಳ್ಳಿ ಪಂಚಾಯತ್ ಒಂಬತ್ತು ಹಳ್ಳಿಯಲ್ಲಿ ಈಗಾಗಲೇ ಕೋದಾಂಪುರ ಇನಾಮದಾರರ ಜಮೀನನ್ನು ನಮ್ಮ ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಮಂದಿ ರೈತರು ಇದು ಉಳುಮೆಯನ್ನು ಮಾಡ್ತಾ ಇರುವಂಥದ್ದು, ಬದುಕನ್ನು ಕಂಡಿರುವಂಥದ್ದು. ಅದನ್ನು ಬೆಳಗಾವಿ ಜಿಲ್ಲಾಡಳಿತ, ಕಿತ್ತೂರು ತಾಲೂಕು ಆಡಳಿತ ಮತ್ತು ಸರ್ಕಾರ ಮತ್ತು ಈ ಜನಪ್ರತಿನಿಧಿ, ನಾವು ಏನೋ ತಪ್ಪಾಗಿ ಓಟ್ ಹಾಕಿ ಕಳಿಸಿದಾರೆ ನಮ್ಮವರು, ಅವರು ಎಲ್ಲ ಕೂಡಿ ಆ ದುಷ್ಟಕೂಟ ದೇಶದ್ರೋಹ ಮಾಡಿದಂಥವ್ರಿಗೆ ಸಾಥ್ ನೀಡುವಂಥದ್ದು, ರೈತರ ಜಮೀನನ್ನು ಕಸಿದುಕೊಳ್ಳುವಂಥದ್ದು. ಚೆನ್ನಮ್ಮಾಜಿಯವರ ಉತ್ಸವ ಯಾಕಾಗಿ ಮಾಡ್ತಾ ಇದ್ದಾರೆ? ಚೆನ್ನಮ್ಮಾಜಿಯವರ ಉತ್ಸವ ಸ್ವಾತಂತ್ರ್ಯದ ಏನು ಬಲಿದಾನಕ್ಕಾಗಿ ಮಾಡ್ತಾ ಇದ್ದಾರೆ, ಅವರನ್ನು ಸ್ಮರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಜರ್ಕರ್ತ, ಜಿಲ್ಲಾಡಳಿತ, ಸರ್ಕಾರ ಎಲ್ಲಿ ತನಕ ಕುಲ್ಲೋಳಿ ಅವರಿಗೆ ನ್ಯಾಯ ಸಿಗುವುದಿಲ್ಲೋ ಅಲ್ಲಿ ತನಕ. ಹಾ ಹೌದು, ಸ್ವಾತಂತ್ರ್ಯದ ವಿಜಯೋತ್ಸವ ಯಾವಾಗ ಸಾಕಾರ ಆಗ್ತದೆ ಸರ್? ಯಾವಾಗ ಸಾಕಾರ ಆಗ್ತದೆ ಅಂತಂದ್ರೆ ಅಲ್ಲಿಯ ರೈತರಿಗೆ ಹಾ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಅವರ ಪಾಣಿ ಮಾಡಿಕೊಟ್ಟಾಗ, ಈಗ ಪಿ ಟಿ ಶೀಟಲ್ಲಿ ಆಗಿದೆ, ಹಿಂದಿನ ಸರ್ಕಾರ ಮಾಡಿದೆ.
ಹನ್ನೊಂದು ಸಾವಿರ ಎಕರೆ ಜಮೀನು ಪಾಪ.
ಅಂತ ಸಂದರ್ಭದಲ್ಲಿ ಆ ಸ್ವಾತಂತ್ರ್ಯದ ವಿಜಯೋತ್ಸವಕ್ಕೆ ಒಂದು ಮೆರುಗು ಅಥವಾ ಅದು ಸಾರ್ಥಕತೆ ಆಗಬೇಕು ಅಂತಂದರೆ ಆ ರೈತರಿಗೆ ಆ ಜಮೀನನ್ನು ಕೊಡಬೇಕು. ಅದು ಬಿಟ್ಟು ಈ ಜಿಲ್ಲಾಡಳಿತ, ತಾಲೂಕು ಸರ್ಕಾರ ರೈತರ ವಿರುದ್ಧ ನಿಂತರೆ ಅದನ್ನು ನಾವು ವಿರೋಧಿಸ್ತೇವೆ. ಅಂಥ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಪಮಾನ ಮಾಡಿದ್ದಕ್ಕೆ ಜರಕರ್ತ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ಎಮ್ ಎಲ್ ಎಗಳು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಬಾರ್ದು. ಒಂದು ವೇಳೆ ಭಾಗಿಯಾಗಿದ್ರು ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ಈಗ ಎ ಪಿ ಎಮ್ ಸಿ ಹೇಗೆ ತಡೆದೇವಲ್ಲ, ಅದೇ ರೀತಿ ಈ ಭ್ರಷ್ಟರನ್ನು, ದೇಶದ್ರೋಹಿಗಳನ್ನು ಆ ಪವಿತ್ರ ಕಾರ್ಯಕ್ರಮದಿಂದ ತಡಿತೇವೆ ಅನ್ನುವಂಥದ್ದು. ಧನ್ಯವಾದ.
Okay, thank you.
Kishan Nandi ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.